ಜಾತಿಯ ಅಂಶವನ್ನು ಇಟ್ಕೊಂಡು ಆದಿಚುಂಚನಗಿರಿಯ ಸ್ವಾಮೀಜಿಯವರನ್ನ ಕೆಲವು ಹೋರಾಟಗಾರರು ಸಂಪರ್ಕಿಸಿದ್ದಿದೆ. ಯಾಕೆ ಅಂತ ಹೇಳಿದರೆ, ಇವರ ತಲೆಯಲ್ಲಿ ಹೆಣ್ಣು ಮಗಳಿಗೆ ನ್ಯಾಯ ಅನ್ನುವುದಕ್ಕಿಂತ ಹೆಚ್ಚಾಗಿ ಜಾತಿಯ ಹೆಣ್ಣು ಮಗಳೊಬ್ಬಳಿಗೆ ಅತ್ಯಾಚಾರವಾಗಿದೆ, ಆ ಕಾರಣದಿಂದ ನ್ಯಾಯವನ್ನು ಒದಗಿಸಿ ಸ್ವಾಮೀಜಿಯವರೇ ಅಂತ ಹೇಳುವಂಥದ್ದು ಇದು ಅಲ್ಲ. ಆ ಥರದ ಆಲೋಚನೆ ಬಂದಿದ್ದೇ ಹೋರಾಟಗಾರರ ಮಿತಿ. ಇದು ಭಾರಿ ಅರ್ಥ ಮಾಡ್ಕೊಳ್ಬೇಕಾದಂಥ ಅಂಶ. ಹೋರಾಟಗಾರರ ಮಿತಿ ಜಾತಿಯ ಕಾರಣದಿಂದ ನಿಮ್ಮ ಜಾತಿಯ ಹೆಣ್ಣು ಮಗಳಿಗೊಂದು ಅತ್ಯಾಚಾರವಾಗಿದೆ, ನೀವು ಮಧ್ಯ ಪ್ರವೇಶಿಸಬೇಕು ಅಂತ ಹೇಳ್ಕೊಂಡು ಹೋಗೋದು ಇದೆಯಲ್ಲ, ಅದೇ ಒಂದು ಮಿತಿ. ನಮ್ಮ ಧ್ವನಿಸಬೇಕಾದದ್ದು ಯಾವುದೇ ಜಾತಿಯ, ಯಾವುದೇ ಧರ್ಮದ, ಯಾವುದೇ ವ್ಯಕ್ತಿಯ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರವಾಗಿದೆ, ಅದರಲ್ಲೂ ಕ್ರೂರವಾಗಿ ಕೊಲ್ಲಲ್ಪಟ್ಟಿದೆ ಅಂತ ಅನ್ನುವಾಗ, ಈ ನಿಟ್ಟಿನಲ್ಲಿ ಆದಿಚುಂಚನಗಿರಿಯ ಮಠದವರು ಸೌಹಾರ್ದಯುತವಾಗಿ, ಸಮಾಧಾನಚಿತ್ತವಾಗಿ ನಮ್ಮ ಸೌಜನ್ಯಳ ತಾಯಿಯ ಗ್ರಿವೆನ್ಸಸ್ ಅನ್ನು ಕೇಳಿದ್ದಾರೆ. ಸ್ವಾಮೀಜಿಯವರನ್ನ ಕಾಣಲಿಕ್ಕೆ ಸೌಜನ್ಯಳ ತಾಯಿ ಮತ್ತು ತಂಡ ಹೋಗಿದೆ. ಆ ತಂಡದಲ್ಲಿದ್ದ ಒಬ್ಬ ಕೊಳಕ ಚಿನ್ನಯ್ಯನನ್ನು ಕರ್ಕೊಂಡು ಹೋಗಿದ್ದಾರೆ. ಚಿನ್ನಯ್ಯನನ್ನು ಅವ್ರಿಗೇನು ಗೊತ್ತಾಗಿರ್ಬೇಕು? ಚಿನ್ನಯ್ಯನನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಎಲ್ಲರಿಗೂ, ಎಲ್ಲರೂ ಸಾಮೂಹಿಕವಾಗಿ ಬಂದಾಗ ಪ್ರಸಾದ ಕೊಡುವಂಥದ್ದು, ವ್ಯವಸ್ಥೆ ಮಾಡಿಕೊಡುವಂಥದ್ದು, ನಮ್ಮ ಜಾತಸ್ಥ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದು ಒಬ್ಬ ಜಾತಿಯ ಗುರುವಾಗಿ, ಒಬ್ಬ ಧಾರ್ಮಿಕ ಗುರುವಾಗಿ, ಒಬ್ಬ ಪಾಂಡಿತ್ಯವನ್ನು ಬಲ್ಲವರಾಗಿ ಇರಿಸ್ಕೊಂಡಿರ್ಬೋದು. ಆದರೆ ಇಲ್ಲಿಯ ಕುತಂತ್ರ ಏನು ಅಂತ ಹೇಳಿದರೆ, ಭಾರಿ ಮುಖ್ಯವಾಗಿ ಗಮನಿಸಬೇಕಾದದ್ದು, ಆದಿಚುಂಚನಗಿರಿಯ ಮಠ, ಆದಿಚುಂಚನಗಿರಿಯ ಬಲ್ಲ ವಿಚಾರಗಳ ತಿಳುವಳಿಕೆ ಇರುವ ನಿರ್ಮಲಾನಂದ ಸ್ವಾಮೀಜಿಯವರು ಧರ್ಮಸ್ಥಳದ ವಿರುದ್ಧ ಎತ್ತು ಕಟ್ತಿದ್ದಾರೆ ಅನ್ನುವಂಥದ್ದು ಇದು ವ್ಯಂಗ್ಯ, ಇದೊಂದು ಕುಯುಕ್ತಿ, ಇದೊಂದು ವಿಚಾರವಲ್ಲದ ವಿಚಾರ. ಯಾಕೆ ಅವರು ಹಾಗೆ ಮಾಡಲಿಕ್ಕೆ ಸಾಧ್ಯ? ಆದರೆ ಇಲ್ಲಿರುವ ಕೆಲವು ಒಬ್ಬ ಹೋರಾಟದಗಾರರ ಒಳಗೆ ಸೇರಿಕೊಂಡ ಕೊಳಕ ಕೊಳಕ ಇವನು ಅಲ್ಲಿ ನಿಲ್ಲಿಸ್ತಾನೆ. ಇದು ಪೂರ್ವ ನಿಯೋಜಿತ ಅನ್ನೋದಕ್ಕೆ ಇದು ಸಾಕ್ಷ್ಯ. ಚಿನ್ನಯ್ಯನನ್ನ ನಿಲ್ಲಿಸಿರೋದು ಇದೆಯಲ್ಲ ಸರ್, ಆ ಸ್ವಾಮೀಜಿಯ ಬಳಿ ಕರ್ಕೊಂಡೋಗಿ ಇವಳನ್ನ ಕರ್ಕೊಂಡೋಗಿರೋದು, ಯಾರನ್ನ, ನೊಂದಂತ ತಾಯಿಯನ್ನ ಕರ್ಕೊಂಡೋಗಿರೋದು, ಅವ್ರ ಜೊತೆಲಿ ಚಿನ್ನಯ್ಯನನ್ನ ನಿಲ್ಲಿಸಿ ಫೋಟೋಗ್ರಾಫ್ ಮಾಡಿ ಈಗ ರಿಲೀಸ್ ಮಾಡ್ತಾರೆ ಮುಖ್ಯವಾಹಿನಿ ಸುದ್ದಿ ಸಂಸ್ಥೆಗಳಿಗೆ ಅಂತ ಹೇಳಿದ್ರೆ, ಅಲ್ಲಿರುವ ಯಾವನೋ ಒಬ್ಬ ಕೊಳಕ, ಹೋರಾಟಗಾರರ ಒಳಗಡೆ ಸೇರ್ಕೊಂಡ ಒಬ್ಬ ಕೊಳಕ ಆ ಸ್ವಾಮೀಜಿಯ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಬಿಂಬಿಸಲಿಕ್ಕೆ ಹೊರಟಿರುವಂಥದ್ದು ಅಕ್ಷಮ್ಯ ಸರ್. ಇದು ಹೋರಾಟಗಾರರಿಗೆ ಬೆಲೆ ಕೊಡುವಂತಹ ಪ್ರಕ್ರಿಯೆ ಅಲ್ಲ, ಇದು ನ್ಯಾಯಸಮ್ಮತವಾದದ್ದಲ್ಲ, ಇದೊಂದು ವಿಕಾರ ಸಮ್ಮತವಾದದ್ದು. ಯಾಕೆ ಈ ವಿಷಯವನ್ನು ಸ್ಪಷ್ಟಪಡಿಸ್ತಾ ಇದ್ದೀನಿ ಅಂತ ಹೇಳಿದರೆ, ಇಲ್ಲಿ ತಾಯಿಯೊಬ್ಬಳ ಧ್ವನಿಗೆ ಧ್ವನಿಗೂಡಿಸುವಂಥದ್ದು, ಕರಳ ನೋವನ್ನು ಒಬ್ಬ ಸ್ವಾಮೀಜಿ ಅರ್ಥ ಮಾಡಿಕೊಳ್ಳುವಂಥದ್ದು. ಅಂಥ ಸಂದರ್ಭದಲ್ಲಿ ತನ್ನ ಜನಾಂಗಕ್ಕೆ ಮಾತ್ರ ಮೀಸಲಾಗಿರುವಂಥ ವ್ಯಕ್ತಿಯ ಆ ಧ್ವನಿಸುವಂಥದ್ದು ಏನಂತ ಹೇಳಿದರೆ, ಅದಕ್ಕೊಂದು ಆರೈಕೆಯ ಆ ಉತ್ತರದಾಯಿತ್ವವನ್ನು ಕಾನೂನು ಮೂಲಕವಾಗಿ ಕೊಡಿಸ್ಕೊಡ್ತೀನಿ ಅಂತ ಹೇಳಿರುವ 100ಕ್ಕೆ 100 ಸಾಧ್ಯತೆಗಳಿವೆ, ಇಲ್ಲ ಅಂತ ಹೇಳಲಾರೆ. ಆದರೆ ಚಿನ್ನಯ್ಯನನ್ನು ಅದರೊಳಗಡೆ ನಿಲ್ಲಿಸಿ ನಿಲ್ಲಿಸಿ ಈ ಥರದೊಂದು ಷಡ್ಯಂತ್ರ ಮಾಡಬೇಕಾಗಿರಲಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು, ಬುರುಡೆಯ ಪ್ರಕರಣದೊಳಗೆ ಮಿಕ್ಸ್ ಮಾಡಿಸುವಂಥ ಪ್ರಕ್ರಿಯೆ ಇದೆಯಲ್ಲ, ನ್ಯಾಯಸಮ್ಮತವಾದ ಹೇಳಿಕೆಗಳೊಟ್ಟಿಗೆ ಸೌಜನ್ಯಳಿಗೆ ನ್ಯಾಯ ಬೇಕು ಅನ್ನುವಂಥ ಪ್ರಕ್ರಿಯೆಯೊಳಗಡೆ ಇವನನ್ನು ಸಿಲುಕಿಸಿ ಈ ಥರದೊಂದು ಫೋಟೋಗ್ರಾಫ್ ಮಾಡ್ತಾರೆ ಅಂತ ಹೇಳಿದರೆ ಇದು ಪೂರ್ವ ನಿಯೋಜಿತ ಕುತಂತ್ರದ ಒಂದು ಅಂಗ ಕಾಣ್ತದೆ. ಇಲ್ಲಿ ಮತ್ತೇನನ್ನು ಪ್ರತಿಧ್ವನಿಸ್ತಾ ಇದೆ, ಮತ್ತೇನನ್ನು ಮಾತಾಡ್ತಾ ಇದೆ, ಮತ್ತೇನನ್ನೋ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿದೆ. ದಯಮಾಡಿ ಇದನ್ನು ನಾವು ಬಹಳ ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕು. ಇದೊಂದು ಷಡ್ಯಂತ್ರ, ಹೋರಾಟಗಾರರೊಳಗೆ ನುಸುಳಿರುವ ವ್ಯಕ್ತಿಯೊಬ್ಬನ ಷಡ್ಯಂತ್ರ. ಆ ಹೋರಾಟಗಾರ ವ್ಯಕ್ತಿ ಯಾರದರ ಫೋಟೋಗ್ರಾಫನ್ನು ತೆಗೆದು ಮತ್ತು ರಿಲೀಸ್ ಮಾಡ್ತಾನೆ, ಮತ್ತೆ ಅದು ಕುತಂತ್ರದ ದೊಡ್ಡ ಸುದ್ದಿ ಆಗುತ್ತೆ. ಅದು ಅಕ್ಷಮ್ಯ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವೂ ಸಾಗುತ್ತೆ. ಆದರೆ ಈಗ ನಮ್ಮ ಧ್ವನಿಸುವಂಥ ಪ್ರಕ್ರಿಯೆ ನಮಗೆ ಸೌಜನ್ಯಳಿಗೆ ನ್ಯಾಯ, ಯಾರ್ಯಾರೋ ಇನ್ನು ಹಲವಾಗಿದ್ದಾರೆ, ಯಾರ್ಯಾರೋ ದೊಡ್ಡ ಗುರುಗಳು ಅದಕ್ಕೆ ಕಳಂಕ ತರಕ್ಕೆ ನೋಡ್ತಿದ್ದಾರೆ ಅಂತ ಅನ್ನುವ ನಿಟ್ಟಿನಲ್ಲಿ ಹಬ್ಬಿಸ್ತಾ ಇರುವಂಥದ್ದು, ಕಳಂಕ ತರುವಂಥದ್ದು, ಅವಮಾನಿಸುವಂಥ ಪ್ರಕ್ರಿಯೆಗೆ ಒಳಪಡಿಸುವಂಥದ್ದು, ಇದು ಸಮರ್ಪಕವಾಗಿ ಹೋರಾಟದ ಒಳಗಡೆ ಸೇರಿಕೊಂಡಿರುವ ನಸ್ಗುನ್ನಿಗಳನ್ನ ಮೊದಲು ಐಡೆಂಟಿಫೈ ಮಾಡಬೇಕಾಗಿದೆ ಸರ್. ನಾನು ಇದನ್ನು ಸ್ಪಷ್ಟವಾಗಿ ಹೇಳ್ತಿದ್ದೀನಿ. ಈ ನಸ್ಗುನ್ನಿಗಳು ಮಾಡುವ ಪ್ರಕ್ರಿಯೆ ಅವಮಾನದ ಚಲನೆ ಮತ್ತು ಇಲ್ಲೆಲ್ಲೋ ನಮ್ಮನ್ನು ಡ್ಯಾಮೇಜ್ ಮಾಡುತ್ತೆ. ನಮಗೆ ಬೇಕಾಗಿರೋದು ಈ ಸರ್ಕಾರದ ಮುಂದೆಯೂ ಕೂಡ, ಆ SITಯು ಮುಂದೆಯೂ ಕೂಡ ಏನು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಹೇಳಿದ್ದಾರೆ, ಅಷ್ಟಕ್ಕೂ ಉತ್ತರದಾಯಿತ್ವ, ಅಷ್ಟಕ್ಕೂ ವಿವರವಾದ ತನಿಖೆ. ಅದು ಬಿಟ್ಟು ಇನ್ಯಾರ ಮೇಲೆ ಕಳಂಕ ತರುವಂಥದ್ದು, ಕೆಸರೆಚ್ಚುವಂಥದ್ದು, ಬೆದರಿಕೆಯ ಕಪ್ಪೆ ಎಸೆಯುವಂಥದ್ದು ಮಾಡಲಾರೆವು, ಮಾಡಲೂಬಾರ್ದು. ಅದು ಯಾವುದೇ ನಿಜವಾದ ನೈಜ ಹೋರಾಟಗಾರನ ಮನಸ್ಥಿತಿ ಅಲ್ಲ. ಆದರೆ ಈ ಪ್ರಕ್ರಿಯೆಯಲ್ಲಿ ವಿನಾಕಾರಣ ಆದಿಚುಂಚನಗಿರಿ ಸ್ವಾಮೀಜಿಯವ್ರನ್ನ ಎಳೆತಂದಿರುವಂಥದ್ದು ಖಂಡಿಸಬೇಕು ಅದನ್ನು ನಾವು. ಇಲ್ಲಿ ಅವರ ಪಾತ್ರವಿದೆಯೋ ಇಲ್ಲವೋ, ಇಲ್ಲದಿರುವ ಪಾತ್ರವನ್ನು ಪುನರ್ ಸೃಷ್ಟಿಸ್ತಿದ್ದಾರೆ ಅಂದರೆ ಈ ಹೋರಾಟದಲ್ಲಿ ಕೆಲವರು ಯಾವುದೋ ಕಳಂಕವನ್ನು ಮುಂದಿಡುತ್ತಿದ್ದಾರೆ ಅಂತ ಅರ್ಥ. ಆ ಕಾರಣದಿಂದ ಇದನ್ನು ಸಹಿಸ್ಲಿಕ್ಕೆ ಆಗಲ್ಲ ಸರ್. ಇದೊಂದು ಸ್ಪಷ್ಟವಾದಂಥ ಅಭಿಪ್ರಾಯ ನಂದು. ಸೂಕ್ಷ್ಮ, ಅತಿ ಸೂಕ್ಷ್ಮವಾದ ವಿಚಾರ. ಯಾಕೆ ಅಂತ ಹೇಳಿದರೆ, ಆಯಿತು, ಆ ಜನಾಂಗವೆಲ್ಲ ಎದೊಳ್ಳಿ ಎನ್ನುವಂತಹ ಒಂದು ಮನಸ್ಥಿತಿಯನ್ನು ಚುಚ್ಚೋದು. ಯಾವುದೇ ಮನಸ್ಥಿತಿ, ಯಾವುದೇ ಜನಾಂಗ ಜಾತಿಯಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ಅವರೆಲ್ಲ ಮನುಷ್ಯತ್ವವನ್ನು ಕೊಂದ್ಕೊಂಡಿದ್ದಾರೆ ಅಂತ ನಾವು ಭಾವಿಸಬೇಕಾಗಿಲ್ಲ.
ಅದನ್ನು ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಹಾಗಂತ ಇದ್ದರೆ ಅವು ಈ ಪ್ರತಿ ಜಾತಿ ಜನಾಂಗದ ಹೆಣ್ಣು ಮಗಳು ಸತ್ತಾಗ ಎಲ್ಲರೂ ದಂಗೆ ಎದ್ದು ಬಡ್ದಾಕ್ಬಿಡ್ತಿದ್ರು. ಆ ಥರದ್ದು ಇಲ್ಲದೇ ಇರೋದ್ರಿಂದ ನಾವು ಹೆಚ್ಚಿನ ಮಟ್ಟದಲ್ಲಿ ಬೇರೆ ರೀತಿಯಲ್ಲಿ ಯೋಚಿಸಬಾರ್ದಲ್ವ ಸರ್?